ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಮೇಶ್, ಸ್ವಾಸ್ಥ್ಯ ಆಯುರ್ವೇದ ಚಿಕಿತ್ಸಾಲಯ, ಶಿವಮೊಗ್ಗ. ವೀಕ್ಷಕರೇ, ಒಣದ್ರಾಕ್ಷಿ ಪಥ್ಯ ಅಪಥ್ಯ? ಹೌದು, ಒಣದ್ರಾಕ್ಷಿ ಪಥ್ಯ. ಇದನ್ನು ಯಾವ ತೊಂದರೆಯಲ್ಲಿ ತಗೋಬೇಕು ಮತ್ತು ಎಷ್ಟು ಉಪಯುಕ್ತ ಎನ್ನುವುದರ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಯಾವುದೇ ಕಾಯಿಲೆಯಿಂದ ಸುಸ್ತಾಗಿರ್ಬೋದು ಅಥವಾ ಜ್ವರದಿಂದ ಕೂಡ ಸುಸ್ತು ಆಗ್ತಾ ಇದ್ದರೆ ಅಂತಹ ಸಮಯದಲ್ಲಿ ಬಹಳ ಅನುಕೂಲ ಮಾಡಿಕೊಡುವಂಥದ್ದು ಅಂದರೆ ಈ ಒಣದ್ರಾಕ್ಷಿ. ರಾತ್ರಿ 8ರಿಂದ 10 ಒಣದ್ರಾಕ್ಷಿಯನ್ನು ನೆನೆಸಿ ಬೆಳಿಗ್ಗೆ ಸೇವನೆ ಮಾಡುವುದರಿಂದ ದೇಹದ ಶಕ್ತಿ ಹೆಚ್ಚುತ್ತದೆ. ಅಂದರೆ ದೇಹಕ್ಕೆ ಒಂದು ಚೈತನ್ಯವನ್ನು ಕೂಡ ಕೊಡುತ್ತದೆ. ಜೊತೆಗೆ ಮಲ ವಿಸರ್ಜನೆ ಅಂದರೆ ಕಾನ್ಸ್ಟಿಪೇಷನ್, ಮಲ ಬದ್ಧತೆಯಲ್ಲೂ ಕೂಡ ಈ ಒಣ ದ್ರಾಕ್ಷಿ ತುಂಬ ಕೆಲಸ ಮಾಡುತ್ತೆ. ಅದರ ಜೊತೆಗೆ ಎಸಿಡಿಟಿ ಅಂದರೆ ಆಮ್ಲಪಿತ್ತ, ದೇಹದಲ್ಲಿ ಪಿತ್ತದ ಅಂಶ ತುಂಬ ಜಾಸ್ತಿ ಇದ್ದರೆ ಅಂದರೆ ಎಸಿಡಿಟಿ ಕಂಡೀಷನಲ್ಲಿ ಕೂಡ ಒಣ ದ್ರಾಕ್ಷಿ ತುಂಬ ಕೆಲಸ ಮಾಡುತ್ತದೆ. ಅದರ ಜೊತೆಗೆ ಅನೆಮಿಕ್ ಕಂಡೀಷನ್ಸ್ ಅಂದರೆ ದೇಹದಲ್ಲಿ ರಕ್ತದ ಪ್ರಮಾಣ ಕಡಿಮೆ ಇರುವಾಗ ಅದನ್ನು ಬ್ಲಡ್ ಇಂಪ್ರೂವ್ಮೆಂಟಿಗೋಸ್ಕರ ಮತ್ತು ಅಥವಾ ಐರನ್ ಸಪ್ಲಿಮೆಂಟ್ಸ್ ಆಗಿ ಕೂಡ ಈ ಒಣ ದ್ರಾಕ್ಷಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತದೆ. ಮತ್ತು ಒಣ ದ್ರಾಕ್ಷಿ ಬಹುತೇಕ ರೋಗಗಳಲ್ಲಿ ಇದು ಪಥ್ಯವಾಗಿ ಕೆಲಸ ಮಾಡುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರುತ್ತೇನೆ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಹೆಚ್ಚಿನ ಈ ಥರ ವಿಡಿಯೋ ಮಾಡಲಿಕ್ಕೆ ಸಹಕರಿಸಿ. ನಮಸ್ಕಾರ.